ಓಂ ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹದ್ಯುತಿಂ ತಮೋರಿಂ ಸರ್ವಪಾಪಾಘ್ನಂ ಪ್ರಣತೋಸ್ಮಿ ದಿವಾಕರಂ. ಓಂ ರಾಂ ಹ್ರೀಂ ರೌಂ ಸಹ ಸೂರ್ಯಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಇದೇ ತಿಂಗಳು 21ನೇ ತಾರೀಕು ಮಹಾಲಯ ಅಮಾವಾಸ್ಯೆಯ ದಿನ ಸೂರ್ಯಗ್ರಹಣ ನಡೀತಕ್ಕಂಥದ್ದು, ಭಾಗಶಃ ಸೂರ್ಯಗ್ರಹಣ. ಇದು ಬಹಳ ವಿಶೇಷವಾಗಿ ಸೌತರ್ನ್ ಹೆಮಿಸ್ಫಿಯರ್ ಅಂತ ನೋಡಿದ್ವಿ. ಅಂದರೆ ಅರ್ಥಾತ್ ಆಸ್ಟ್ರೇಲಿಯಾ, ನ್ಯೂಜಿಲ್ಯಾಂಡ್ ಹಾಗೆ ಅಂಟಾರ್ಟಿಕಾ ಆಗಿರ್ತಕ್ಕಂಥದ್ದು ಆ ಪ್ರದೇಶಗಳಲ್ಲಿ ಜರುಗ್ತದೆ. ಹಾಗೆ ನಾರ್ತನ್ ಹೆಮಿಸ್ಫಿಯರಲ್ಲಿ ನಡೆಯೋದಿಲ್ಲ, ಅರ್ಥಾತ್ ಭಾರತದಲ್ಲಿ ಗೋಚಾರವಿಲ್ಲ, ತಲೆ ಕೆಡಿಸ್ಕೋಬೇಡಿ. ಆದರೆ ಕೆಲವರೆಲ್ಲ ತಿಳ್ಕೊಂಡಿರ್ಬೋದು, ಗುರುಗಳೇ ಹಬ್ಬ ಮಹಾಲಯ ಅಮಾವಾಸ್ಯೆ ನಾವು ಪಿತೃಪಕ್ಷ ಅಂದರೆ ಪಿತೃ ಅಂದರೆ ಪಿಂಡ ಪ್ರದಾನವನ್ನು ಮಾಡ್ತಾ ಇದ್ದೇವೆ. ಹಾಗೆ ನಾವು ಕೆಲವೊಂದು ಏರಿಯಾಗಳೆಲ್ಲ ನೋಡಿಕೊಂಡಾಗ ಅಲ್ಲಿನ ಬಟ್ಟೆಗಳು, ಕಳಶ ಸ್ಥಾಪನೆಗಳು, ಎಲ್ಲ ಊಟ ಉಪಚಾರಗಳನ್ನು ಮಾಡ್ತಕ್ಕಂಥದ್ದು ನಾವು ಸರ್ವೇ ಸಾಮಾನ್ಯವಾಗಿ ನೋಡಿದ್ದೇವೆ. ಬಟ್ ಈ ಗ್ರಹದ ಅಂದರೆ ಗ್ರಹಣ ಆಚರಣೆ ಇರೋದ್ರಿಂದ ಕೆಲವರಲ್ಲಿ ಕನ್ಫ್ಯೂಷನ್ ಆಗಿರಬಹುದು, ಹೇಗೆ ಮಾತಾಡ್ಬೋದು ಮಾಡೋ, ನೋ ಪ್ರಾಬ್ಲಮ್, ಧಾರಾಳವಾಗಿ ಮಾಡಿಕೊಳ್ಳಿ. ಗ್ರಹದ ಅಂದರೆ ಗ್ರಹಣ ಕಾಲದ ಆಚರಣೆ ಇಲ್ಲ, ಸೂತಕದ ಛಾಯೆ ಇಲ್ಲ, ಭಾರತಕ್ಕೆ ಗೋಚಾರ ಫಲವಿಲ್ಲ, ಇಷ್ಟಂತೂ ಹೇಳ್ಬೋದು. ಹಾಗೆ ಮಹಾಲಯ ಅಮಾವಾಸ್ಯೆ ಗ್ರಹಣ ಕಾಲ, ಗ್ರಹಣ ಹೇಗೆ ನಡೀತದೆ, ಸೂರ್ಯಗ್ರಹಣ ಮುಂದೆ ಚಂದ್ರಗ್ರಹಣನ ನೋಡಿದ್ವಿ. ಇದು ಆದರೂ ನಾವು ಭೂಮಿ ಮೇಲೆ ವಾಸ ಮಾಡೋದ್ರಿಂದ ವಸುದೈವ ಕುಟುಂಬಕಂ, ಸೂರ್ಯ ಒಬ್ಬನೇ, ಅಫ್ಕೋರ್ಸ್ ಸೂರ್ಯ ಒಬ್ಬನೇ ಇರೋದ್ರಿಂದ ಏನಾಗ್ತದೆ, ನಮಗೆ ಆ ಒಂದು ಛಾಯೆಗಳು ಗ್ರಹಣ ಕಾಲದ ತಟ್ಟದಿಲ್ದ್ರೂ ಸಹಿತ ವೈಯಕ್ತಿಕವಾಗಿ ಜಾತಕದ ಮೂಲಕ ನಾವು ನೋಡಬೇಕಾಗ್ತದೆ. ಜಾತಕದ ಮೂಲಕ ನೋಡಿದಾಗ ಗ್ರಹಣದ ಎಫೆಕ್ಟ್ ವೈಯಕ್ತಿಕವಾಗಿ ಹೇಗೆ ಬೀಳುತ್ತೆ, ಕೇತುಗ್ರಸ್ತ ಸೂರ್ಯಗ್ರಹಣ, ಸೂರ್ಯಗ್ರಹಣ ಹೇಗೆ ಬರ್ತದೆ ಗುರುಗಳೇ? ಭಾಳ ವಿಶೇಷವಾಗಿ ಭೂಮಿ ಮತ್ತು ಸೂರ್ಯನ ನಡುವೆ ಚಂದ್ರ ಹಾದು ಹೋಗ್ತಕ್ಕಂಥ ಸಮಯ. ಸೂರ್ಯ ನಾವು ಕಾಲಪುರುಷನ ಕುಂಡಲಿಯನ್ನು ನೋಡಿದಾಗ ಸಿಂಹರಾಶಿ, ಪಂಚಮ ಸ್ಥಾನ, ಪೂರ್ವ ಪುಣ್ಯ, ಆರೋಗ್ಯದ ಸ್ಥಾನ, will power, ರಾಜಕೀಯ ಮನೋಭಾವತೆ, ಸರ್ಕಾರಿ ಯೋಗ, ಇವೆಲ್ಲವನ್ನ ಒಂದು ಸೂರ್ಯನ ತತ್ವವನ್ನು ನೋಡ್ತೀವಿ. ಬೆಳಗ್ಗೆ ಸೂರ್ಯ is more important. ಸೂರ್ಯನ ತತ್ವ ಹೇಗೆ? ಸೂರ್ಯ ಒಬ್ಬ ಪಿತೃ ಕಾರಕ ಅಂತ ನೋಡಿದ್ವಿ. ಸೂರ್ಯ ಪವರ್ ಜಾಸ್ತಿ ಆದಷ್ಟು ಜಾತಕದಲ್ಲಿ ರಾಜದ ಮನೋಭಾವತೆ, ರಾಜ TV, ಗಾಂಭೀರ್ಯತೆ, ಒಬ್ಬ ಎದುರಾಳಿಗಳನ್ನು ಹೇಗೆ ಇದನ್ನು ಮಣ್ಣು ಮುಕ್ಕಿಸ್ಬೇಕು, ಇವೆಲ್ಲ ಸೂರ್ಯನಿಗೆ ಚೆನ್ನಾಗಿ ಗೊತ್ತಿರತಕ್ಕಂಥದ್ದು. ಪ್ರಭಾವ, ಸೂರ್ಯನ ಪ್ರಭಾವ, ಸೂರ್ಯನ ಬೆಳಕಿದ್ರೆ ಬಹಳ ರಾಜನ ಒಂದು ತತ್ವ ಇರತಕ್ಕಂಥದ್ದು ಜಾತಕದಲ್ಲಿ ನಾವು ನೋಡ್ತೀವಿ. Is the most powerful Surya. Surya ಚೆನ್ನಾಗಿದ್ದರೆ ಪೂರ್ವ ಪುಣ್ಯ ಚೆನ್ನಾಗಿರುತ್ತೆ, ಒಂದು will power ಜಾಸ್ತಿ ಇರ್ತದೆ. That is most. ಅಂತ ಸೂರ್ಯನಿಗೆ ಗ್ರಹಣ ಅಂದರೆ ಕೇತುಗ್ರಹಸ್ಥ ಸೂರ್ಯಗ್ರಹಣ. ಈ ಗ್ರಹಣ ಕಾಲದಲ್ಲಿ ವೈಯಕ್ತಿಕವಾಗಿ ಜಾತಕ 12 ರಾಶಿಗಳ ಮೇಲೆ ಏನೇನು ಫಲಗಳು ಲಭ್ಯತೆ ಆಗುತ್ತೆ ನೋಡಬೇಕಾಗಿರ್ತಕ್ಕಂಥ ವಿಚಾರ, ಯಾರಿಗೆ ಎಫೆಕ್ಟ್ ಕೊಡ್ತಕ್ಕಂಥದ್ದು ಇರ್ತದೆ ವೈಯಕ್ತಿಕವಾಗಿ. ಗ್ರಹಣ ಕಾಲ ಆಚರಣೆ ಇಲ್ಲ ಅಂತ ಹೇಳಿದ್ರಲ್ಲ ಗುರುಗಳೇ, ಆದರೆ ವೈಯಕ್ತಿಕವಾಗಿ ಸೂರ್ಯ ಒಂದೇ ಆಗಿರೋದ್ರಿಂದ, ಸೂರ್ಯ ಒಬ್ಬನೇ ಆಗಿರೋದ್ರಿಂದ ವೈಯಕ್ತಿಕವಾಗಿ ನೋಡ್ಕೊಳ್ತಕ್ಕಂಥದ್ದು ನಾವು ನೋಡ್ಬೋದು. ಏನು ಸಮಸ್ಯೆಗಳು ಕಾಡ್ತಕ್ಕಂಥ ಸಾಧ್ಯತೆಗಳು ಬರ್ಬೋದು. ಸಾಧ್ಯತೆ, I am not perfect, ಯಾಕೆಂದರೆ ಸೂರ್ಯಗ್ರಹಣ ಗೋಚಾರವಿಲ್ಲದ ಕಾರಣ ಸಾಧ್ಯತೆಗಳು ಅನುಭವ. ಒಂದೊಂದಾಗಿ ನೋಡ್ಕೊಂಬರೋಣ. ಮೇಷರಾಶಿ, ಮೇಷಲಗ್ನ, ಸೂರ್ಯ ಪಂಚಮಾಧಿಪತಿ 6ರ ಸ್ಥಾನದಲ್ಲಿ. ನೋಡಿ, 6ರ ಸ್ಥಾನ ನಿಮಗೆ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಕ್ರಿಬ್ ಮಾಡುತ್ತೆ. ಕ್ರಿಬ್ ಮಾಡುತ್ತೆ ಅಂದರೆ ಸ್ವಲ್ಪ ಅಡಚಣೆಯನ್ನು ಬರ್ತದೆ. ಸಂತಾನದಲ್ಲಿ ಸ್ವಲ್ಪ ಸಮಸ್ಯೆಯನ್ನು ಮಾಡ್ತಕ್ಕಂಥದ್ದು ಮೇಷರಾಶಿಯವರಿಗೆ ತೋರಿಸ್ತದೆ. ಏಕಾದಶ ಭಾವದಲ್ಲಿರತಕ್ಕಂಥದ್ದು ಸೂರ್ಯ, ಶನಿ ವಕ್ರನಾಗಿದ್ದಾನೆ. ನೋಡಿ, ಸೂರ್ಯ ಮತ್ತು ಶನಿಯ ತತ್ವಗಳನ್ನು ಆಸ್ಪೆಕ್ಟ್ ಆಗಿ ಇಟ್ಕೊಂಡಾಗ ಆ ಸಪ್ತಮ ದೃಷ್ಟಿ ಇದೆ. ಇಲ್ಲಿ ಸೂರ್ಯನ ಕೇತು ಒಟ್ಟಿಗಿಲ್ಲದಿದ್ದರೂ ಸಹಿತ ಸೂರ್ಯನ ಮನೆಯಲ್ಲೇ ನಡೆಯೋದ್ರಿಂದ ಕೇತುಗ್ರಸ್ತ ಸೂರ್ಯಗ್ರಹಣವಾಗಿ ಪರಿಣಾಮವನ್ನು ಬೀರ್ತದೆ. ಇನ್ನೊಂದು, ಮೇಷರಾಶಿಯವರಿಗೆ ಈ ಒಂದು ಕಾಲ ಮಾಟಾಮಂತ್ರ ಪ್ರಯೋಗಗಳು ಅಥವಾ ತಂದೆಯ ಕಾರ್ಯಗಳು ಅಂದರೆ ತಂದೆಯ ಆಸ್ತಿಯ ವಿಚಾರದಲ್ಲಾಗಿರ್ಬೋದು, ರಾಜಕೀಯ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಸಾಧ್ಯತೆಗಳನ್ನು ತೋರಿಸ್ತದೆ. ಹಣಕಾಸಿನ ವಿಚಾರಕ್ಕೆ ಸಾಲಬಾಧೆಯನ್ನು ತೋರಿಸ್ತಕ್ಕಂಥದ್ದು ಮೇಷರಾಶಿಯವರಿಗೆ ತೋರಿಸ್ತದೆ. ಮೇಷರಾಶಿಯವರು ಮಹಾಲಯ ಅಮಾವಾಸ್ಯೆ ಆಗಿರೋದ್ರಿಂದ ಭಾಳ ವಿಶೇಷವಾಗಿರ್ತಕ್ಕಂಥದ್ದು ಶಿವನ ಆರಾಧನೆ, ಪಿತೃಪಕ್ಷ ಆಗಿರೋದ್ರಿಂದ ಗೋಧಿಯ ಪಾಯಸವನ್ನು ಹಂಚಿ ಖಂಡಿತವಾಗಿ ನಿಮಗೆ ಶುಭತ್ವ ಬರುತ್ತೆ. ಮ್ಯಾಕ್ಸಿಮಮ್ ಆ ಥರದ ದೋಷ ನಿವಾರಣೆ ಆಗುತ್ತೆ. ಗೋಧಿಯ ಪಾಯಸ, ಗೋಧಿ ದಾನ ಮಾಡ್ತಕ್ಕಂಥದ್ದು, ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಗ್ರಹಣ ಮುಗಿದ ಮೇಲೆ ಮಾಡಿ, ನೆಕ್ಸ್ಟ್ ಡೇ ಮಂಗಳವಾರ ಮಾಡಿ, ತೊಂದರೆ ಇಲ್ಲ. ಹಾಗೆ ವೃಷಭ ರಾಶಿ ವೃಷಭ ಲಗ್ನಕ್ಕೆ ಚತುರ್ಥಾಧಿಪತಿ ಪಂಚಮ ಸ್ಥಾನದಲ್ಲಿ ಒಂದು ರೀತಿಯಾಗಿ ನಿಮಗೆ ಶುಭತ್ವ ಜಾಸ್ತಿ ಆಗ್ತದೆ. ನಿಮಗೆ ಮಕ್ಕಳ ವಿಚಾರದಲ್ಲಿ, ಕ್ರಿಯೇಟಿವಿಟಿ ವಿಚಾರದಲ್ಲಿ, ಆರೋಗ್ಯದ ವಿಚಾರದಲ್ಲಿ ವೃಷಭ ರಾಶಿ ವೃಷಭ ಲಗ್ನಕ್ಕೆ ಮ್ಯಾಕ್ಸಿಮಮ್ is very good. ಮಕ್ಕಳು ನಿಮಗೆ ಶುಭತ್ವವನ್ನು ತರಬಹುದು. ರಾಜಕೀಯವಾಗಿರ್ತಕ್ಕಂಥ ಲಾಭವನ್ನು ವೃಷಭ ರಾಶಿ ವೃಷಭ ಲಗ್ನಕ್ಕೆ ತರುತ್ತೆ.
ಇದು ಒಂದು ರಾಜಯೋಗದ ಕಾಲ. ವೃಷಭ ರಾಶಿ ವೃಷಭ ಲಗ್ನಕ್ಕೆ ನಿಮ್ಮ ಡಿಸೈರ್ ಫುಲ್ಫಿಲ್ ಆಗ್ತಕ್ಕಂಥದ್ದಿರುತ್ತೆ. ಖಂಡಿತ ಒಂದು ರೀತಿಯಾಗಿ ವೃಷಭ ರಾಶಿ ವೃಷಭ ಲಗ್ನಕ್ಕೆ ಗ್ರಹಣ ಗೋಚಾರ ಅಂದರೆ ನಿಮಗೆ ಶುಭತ್ವವನ್ನು ತರ್ತಕ್ಕಂಥದ್ದು ತೋರಿಸುತ್ತೆ. ಅದೇ ರೀತಿಯಾಗಿ ಮಿಥುನ ರಾಶಿ ಮಿಥುನ ಲಗ್ನಕ್ಕೂ is a very good 100% ಕೇಂದ್ರದಲ್ಲಿ ಜರುಗೋದ್ರಿಂದ ನಿಮ್ಮ ಮನೋಕಾಮನೆಗಳು ಈಡೇರ್ತಕ್ಕಂಥದ್ದು ಜಾಸ್ತಿ ಇದೆ. ತೃತೀಯಾಧಿಪತಿ ಚತುರ್ಥ ಭಾವದಲ್ಲಿ ಕೇಂದ್ರಗತ. ಇನ್ನೊಂದು ವಿಚಾರ ಏನಪ್ಪ ಅಂದರೆ ಇಲ್ಲಿ ಸ್ವಲ್ಪ ಮಟ್ಟಿಗೆ ಒಳ್ಳೆಯದಿದೆ, ಆದರೂ ಒಂದಷ್ಟು ಮಧ್ಯಮ ಫಲಗಳನ್ನು ನಾವು ನೋಡ್ಬೋದು. ಮನೆಯ ವಿಚಾರ, ರೆಕಾರ್ಡ್ಸ್ಗಳ ವಿಚಾರ ಸ್ವಲ್ಪ ಗೊಂದಲವನ್ನು ಮಾಡುತ್ತೆ. ನೀವೇನೋ ಒಂದು ನಿರ್ಮಾಣ ಮಾಡಬೇಕು, ಆಸ್ತಿ ಖರೀದಿ ಮಾಡಬೇಕು, ಮತ್ತೊಂದು ಮಾಡಬೇಕು ಅಂದರೆ ಈ ತೃತೀಯಾಧಿಪತಿ ಚತುರ್ಥ ಭಾವದಲ್ಲಿ ಗ್ರಹಣಕ್ಕೊಳಗಾಗೋದ್ರಿಂದ ಇದೊಂದು ನಿಮಗೆ ಡಿಫಾಲ್ಟ್ ಕೊಡುತ್ತೆ. ಬಟ್ ಮಿಕ್ಕ ವಿಚಾರಗಳಲ್ಲಿ ಶುಭತ್ವ ಕೇಂದ್ರ ಗತ ಆಗಿರೋದ್ರಿಂದ ನಿಮಗೆ ಲಾಭ, will power ಜಾಸ್ತಿ ಆಗ್ತದೆ. ಮನೆ ನಿರ್ಮಾಣ ಮಾಡ್ತಕ್ಕಂಥದ್ದು, ಆಸ್ತಿಯನ್ನು ತಗೊಳ್ತಕ್ಕಂಥದ್ದು ಈ ವಿಚಾರದಲ್ಲಿ ಬರುತ್ತೆ. ಬಟ್ ರೆಕಾರ್ಡ್ಸಲ್ಲಿ ಸ್ವಲ್ಪ ಜಾಗರೂಕರಾಗಿ, ಇದು ಬಹಳ ಮುಖ್ಯ. ಏಕೆಂದರೆ ವಿಭಿನ್ನ ಫಲಗಳನ್ನು ನಾವು ನೋಡ್ಬೋದಾಗುತ್ತೆ ಈ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ. ತೃತೀಯಾಧಿಪತಿ ಚತುರ್ಥ ಗ್ರಹಣಕ್ಕೊಳಗಾಗೋದು ಅಲ್ಲಿ ಸ್ವಲ್ಪ ಸರಿಯಾಗಿ ನೋಡ್ಕೊಳ್ಳಿ. ಮ್ಯಾಕ್ಸಿಮಮ್ ಇದರಿಂದ ತಪ್ಪಿಸ್ಕೊಳ್ಳಿಕ್ಕೋಸ್ಕರ ಸೂರ್ಯನ ಆರಾಧನೆ, ಶಿವನ ಆರಾಧನೆಯನ್ನು ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಕಟಕ ರಾಶಿ ಕಟಕ ಲಗ್ನಕ್ಕೆ ನೋಡಿ, ಎರಡರ ಅಧಿಪತಿ ಧನಾಧಿಪತಿ ಆಗಿರ್ತಕ್ಕಂಥ ತೃತೀಯ ಭಾವದಲ್ಲಿ ಎಫರ್ಟ್ಲೆಸ್, ಕಡಿಮೆ ಹಣಕಾಸು. ನೀವು ಎಷ್ಟೇ ಒಂದು ಪ್ರಯತ್ನವನ್ನು ಮಾಡಿದ್ದೇನೆ, ನಾನು ಪ್ರಯತ್ನ ಮಾಡಿದ್ರೂ ಸಕ್ಸಸ್ ರೇಟ್ ಜಾಸ್ತಿ ಸಿಗ್ತಾ ಇಲ್ಲ, ಇದು ನಿಮಗೆ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ತರ್ತಕ್ಕಂಥ ಸಮಯ. ಕುಟುಂಬದ ಭೀತಿಯನ್ನು ಕಾಡ್ತಕ್ಕಂಥದ್ದು ಇರ್ತದೆ. ಮೆಲಗಿ ಇಲ್ಲಿ ತೃತೀಯ ಭಾವದಲ್ಲಿ ಗ್ರಹಣಕ್ಕೊಳಗಾಗೋದ್ರಿಂದ ನಿಮ್ಮ ಎಫರ್ಟ್, ಎಷ್ಟೇ ಎಫರ್ಟ್ ಹಾಕಿದ್ರೂ ನಾನು ವ್ಯಾವಹಾರಿಕವಾಗಿ ಕುಟುಂಬಕ್ಕೆ ಅದು ಯಾಕೋ ನಿಷ್ಕ್ರಿಯತೆಯನ್ನು ತೋರಿಸ್ತಕ್ಕಂಥದ್ದು ತೋರಿಸ್ತದೆ. ಸ್ವಲ್ಪ ಮಟ್ಟಿಗೆ ಅಣ್ಣ ತಮ್ಮಂದರ ವಿಚಾರಗಳಲ್ಲಿ ಸ್ವಲ್ಪ ಜಾಗರೂಕತೆಯನ್ನು ವಹಿಸ್ಕೊಳ್ಳಿ. ಸಾಧ್ಯವಾದಷ್ಟು ಅತ್ಯಂತ ಸರಳ ವಿಧಾನಗಳಲ್ಲಿ ಗ್ರಹಣನ ಮುಗಿದ ನಂತರ ಶಿವನಿಗೆ ಅಭಿಷೇಕವನ್ನು ಮಾಡಿಸಿ, ಒಳ್ಳೆಯದಾಗುತ್ತೆ. ಸಿಂಹರಾಶಿ ಸಿಂಹ ಲಗ್ನಕ್ಕೆ ನೋಡೋದಾದರೆ ಗ್ರಹಣ ಕಾಲದ ಎಫೆಕ್ಟ್ ಹೇಗಿರ್ತದೆ ನೋಡಿ. ಗ್ರಹಣ ಲಗ್ನಾಧಿಪತಿ ಆಗಿರ್ತಕ್ಕಂಥದ್ದು ಎರಡರ ಸ್ಥಾನದಲ್ಲಿದ್ದಾನೆ. ಎರಡರ ಸ್ಥಾನ ಗ್ರಹಣಕ್ಕೊಳಗಾಗ್ತಿದೆ. ಸೂರ್ಯನಿಗೆ ಗ್ರಹಣ ಕುಟುಂಬದ ವ್ಯವಸ್ಥೆ, ಹಣಕಾಸಿನ ವ್ಯವಸ್ಥೆ ಸ್ವಲ್ಪ ಫ್ಲಕ್ಚುಯೇಟ್ ಆಗ್ತದೆ. ಸಿಂಹರಾಶಿಗೆ ಅಷ್ಟು ಶುಭ ಫಲಗಳನ್ನು ನೋಡ್ತಕ್ಕಂಥದ್ದು ಕಷ್ಟದ ಕೆಲಸ. ದಾಂಪತ್ಯದಲ್ಲಿ ವಿರಸಗಳು ಸಾಧ್ಯತೆ ಇರುತ್ತೆ. ಡಿವೋರ್ಸ್ ಹೋಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಶುಕ್ರಕೇತು ಅಲ್ಲೇ ಇದ್ದಾರೆ, ಸಿಂಹರಾಶಿಯಲ್ಲಿದ್ದಾರೆ. ಹಣಕಾಸು, ಕುಟುಂಬ ಸೌಖ್ಯ ನಷ್ಟವನ್ನು ಕಳ್ಕೊಳ್ತೀರಿ. ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಭಾಳ ಮುಖ್ಯ. ಈ ಥರದ ಫೇಸ್ ಮಾಡ್ತಿದ್ದೀರಿ, ಈ ಥರದ ಸಿಚುವೇಶನ್ ಫೇಸ್ ಮಾಡ್ತೀರಿ ಅಂದರೆ ಸ್ವಲ್ಪ ಜಾಗರೂಕರಾಗಿ.
ಶಿವನ ಆರಾಧನೆ, ಗೋಧಿಯ ಪಾಯಸವನ್ನು ದಾನ ಮಾಡಿ, ಶಿವನ ಸ್ತೋತ್ರಗಳನ್ನು ಪಠನೆ ಮಾಡಿ, ಹಾಗೆ ಈ ಆರೆಂಜ್ ಕಲರ್ ಬಟ್ಟೆಗಳನ್ನು ದಾನ ಮಾಡಿ, ಒಳ್ಳೆಯದಾಗುತ್ತೆ. ಹಾಗೆ ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ಗ್ರಹಣ ಸೂರ್ಯ ಲಗ್ನದಲ್ಲಿದ್ದಾನೆ, 12ರ ಸ್ಥಾನದಲ್ಲಿ ಗ್ರಹಣ ನಡೀತದೆ. ಅಫ್ಕೋರ್ಸ್ ನಿಮಗೆ ಒಂದು ರೀತಿಯಾಗಿ ಲಾಭದ ನಷ್ಟವನ್ನು ಕಳ್ಕೊಳ್ತಿದ್ದೀರಿ. ಗ್ರಹಣ ನಿಮಗೆ ಒಳ್ಳೆಯದನ್ನು ಮಾಡ್ತಕ್ಕಂಥದ್ದು ಇದೆ. ಸೂರ್ಯ ಲಗ್ನದಲ್ಲಿದ್ದಾನೆ, ಪವರ್ ಜಾಸ್ತಿ, ಬುಧನೊಟ್ಟಿಗಿದ್ದಾನೆ, ಒಂದು ರೀತಿಯಾಗಿ ರಾಜಯೋಗದ ಕಾಲವನ್ನು ಕೊಡುತ್ತೆ. ಬಟ್ ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸಗಳನ್ನು ಕೊಟ್ಟರೂ ಸಹಿತ ಒಂದು ರಾಜ ಟಿವಿ, ರಾಜ ಗಾಂಭೀರ್ಯತೆಯನ್ನು ಕೊಡ್ತಕ್ಕಂಥದ್ದಿರುತ್ತೆ. ತಮ್ಮ ಆರೋಗ್ಯದಲ್ಲಿ ವ್ಯತ್ಯಾಸಗಳು ದೂರ ಆಗ್ತಕ್ಕಂಥದ್ದಿರುತ್ತೆ. ತಾನುಗೆ will power ಜಾಸ್ತಿ ಆಗ್ತದೆ. ಆ will ಪವರಿಂದ ಮ್ಯಾಕ್ಸಿಮಮ್ ನಿಮಗೆ ಶುಭತ್ವ ಜಾಸ್ತಿ ಆಗ್ತಾ ಬರ್ತದೆ. ಕೇಪಬಿಲಿಟಿ, ನಾನೇನೇ ಮಾಡಿದ್ರೂ ನನ್ನ ತೋಳು ಬಲದಿಂದ ಮಾಡ್ತೀನಿ ಅಂತಕ್ಕಂಥ ಮನೋಭಾವತೆ ಜಾಸ್ತಿ ಆಗುತ್ತೆ. ಅಫ್ಕೋರ್ಸ್ ಒಳ್ಳೆದಿದೆ. ತುಲಾರಾಶಿ ತುಲಾ ಲಗ್ನಕ್ಕೆ ಹೋಗೋಣ. ತುಲಾರಾಶಿ ತುಲಾ ಲಗ್ನಕ್ಕೆ 11ರ ಅಧಿಪತಿ 12ರ ಸ್ಥಾನದಲ್ಲಿ ಅಷ್ಟು ಉತ್ತಮತೆ, ಲಾಭ ಕಳ್ಕೊಳ್ತೀರಿ, ಗ್ರಹಣಕ್ಕೊಳಗಾಗ್ತಿದೆ. ಲಾಭದ ಅಧಿಪತಿ ಉತ್ತಮತೆಯನ್ನು ಕೊಡೋದು ಕಷ್ಟ, ನಿಮ್ಮ ಡಿಸೈರ್ ಫುಲ್ಫಿಲ್ ಆಗ್ತಕ್ಕಂಥದ್ದು ಕಷ್ಟ. ಸೂರ್ಯನ ಮಂತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯದ ವಿಚಾರ. ಹಾಗೆ ಸಾಧ್ಯವಾದಷ್ಟು ಸಹಿತವಾಗಿ ಈ ವೃದ್ಧರಿಗೆ, ತುಂಬ ವಯಸ್ಸು ಪಿತೃ ಸಮಾಧಾನ ಆಗಿರ್ತಕ್ಕಂಥವ್ರಿಗೆ ಕೇವಲ ನೀವು ಸಹಿತವಾಗಿ ಈ ಕಿತ್ತಳೆ ಬಣ್ಣದ ವಸ್ತ್ರಗಳನ್ನು ದಾನ ಮಾಡ್ತಕ್ಕಂಥದ್ದು ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ಲಾಭಸ್ಥಾನದಲ್ಲಿ ಸೂರ್ಯ ಗ್ರಹಣಕ್ಕೊಳಗಾಗೋದು, ದಶಮಾಧಿಪತಿ, ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ವೃಶ್ಚಿಕ ರಾಶಿಯವ್ರಿಗಿದೆ. ನಿಮ್ಮ ಡಿಸೈರ್ ಫುಲ್ಫಿಲ್ ಆಗ್ತಕ್ಕಂಥದ್ದಿರುತ್ತೆ. ಸರ್ಕಾರಿ ಸೌಮ್ಯದ ಕೆಲಸಗಳಲ್ಲಿ ಉತ್ಕೃಷ್ಟತೆಯನ್ನು ಕಾಣ್ತಕ್ಕಂಥದ್ದಿರುತ್ತೆ. ಲಾಭವನ್ನು ಕಾಣ್ತಕ್ಕಂಥದ್ದು ಖಂಡಿತ ಇದೆ. ಲಾಭದಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥದ್ದು, ಲಾಭದಲ್ಲಿ ಕೊರತೆ ಇತ್ತು, ಡಿಸೈರ್ ಫುಲ್ಫಿಲ್ ಆಗ್ತಕ್ಕಂಥದ್ದು ತೋರಿಸ್ತದೆ. ಹಾಗೆ ಧನುರಾಶಿ ಧನುಲಗ್ನಕ್ಕೆ ನೋಡೋದಾದರೆ ಖಂಡಿತ ಹೆಸರು, ಕೀರ್ತಿ, ಪ್ರತಿಷ್ಠೆ ಲಭ್ಯತೆ, ಸರ್ಕಾರಿ ಯೋಗದ ಲಭ್ಯತೆ, ರಾಜಯೋಗದ ಕಾಲ ಖಂಡಿತ ಒಂದು ವಿಶೇಷವಾಗಿರ್ತಕ್ಕಂಥ ಧನಲಾಭದ ಜೊತೆ ಅಧಿಕಾರ ಲಾಭ ಆಗ್ತದೆ. ವಿದ್ಯಾರ್ಥಿಗಳಿಗೆ ಶುಭತ್ವ ಇರ್ತಕ್ಕಂಥದ್ದು ಕೂಡ ನಾವು ಧನುರಾಶಿಯವರಿಗೆ ನೋಡಿದ್ವಿ. ಒಂದು ಪೊಟೆನ್ಷಿಯಾಲಿಟಿ, ಉನ್ನತವಾಗಿರ್ತಕ್ಕಂಥ ಹುದ್ದೆ, ರಾಜಕೀಯ ಮನೋಭಾವತೆ ಬರ್ತಕ್ಕಂಥದ್ದು ಧನುರಾಶಿಗಿದೆ, ಶುಭವಾಗುತ್ತೆ. ಮಕರ ರಾಶಿ ಭಾಗ್ಯಸ್ಥಾನದಲ್ಲಿ ಸೂರ್ಯ, ಸ್ವಲ್ಪ ಕೊರತೆ ಉಂಟಾಗ್ತದೆ. ತಂದೆಯ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಬರ್ಬೋದು. ನಿಮ್ಮ ಸಹಾಯ ಹಸ್ತದ ಕೊರತೆ ಉಂಟಾಗ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಭಾಗ್ಯದ ಅಧಿಪತಿ, ಎಂಟರ ಅಧಿಪತಿ ಭಾಗ್ಯಸ್ಥಾನದಲ್ಲಿ ಗ್ರಹಣಕ್ಕೊಳಗಾಗೋದ್ರಿಂದ ಸಹಾಯ ಹಸ್ತದ ಕೊರತೆ, ಕೆಲಸದಲ್ಲಿ ಒತ್ತಡತೆ ಇರುತ್ತೆ, ಬಾಸ್ ಕಿರಿಕಿರಿ ಆಗ್ತದೆ. ಇಲ್ಲಿ ನೀವು ಸೂರ್ಯ ಶಾಂತಿ ಅಗತ್ಯವಾಗಿ ಮಾಡಿಕೊಳ್ಳಿ. ತಾಮ್ರದ ವಸ್ತುಗಳನ್ನು ದಾನ ಮಾಡಿ, ಸ್ವಲ್ಪ ಸೂರ್ಯನ ನಾಮಸ್ಮರಣೆಯನ್ನು ಮಾಡಿಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ಕುಂಭರಾಶಿಯವರಿಗೆ, ಕುಂಭರಾಶಿ ಕುಂಭಲಗ್ನಕ್ಕೆ ಸಪ್ತಮಾಧಿಪತಿ ಅಷ್ಟಮ ಸ್ಥಾನದಲ್ಲಿ ಗ್ರಹಣಕ್ಕೊಳಗಾಗ್ತಾ ಇದ್ದಾನೆ.
ಕುಂಭರಾಶಿಯವ್ರಿಗೂ ಕೂಡ ಅಷ್ಟು ಉತ್ತಮತೆಯನ್ನು ಕಾಣ್ತಕ್ಕಂಥದ್ದು ಕಷ್ಟ. ಇಲ್ಲಿ ಏನಾಗ್ತದೆ, ನಿಮಗೆ ದಾಂಪತ್ಯದಲ್ಲಿ ವಿರಸಗಳು ಪ್ರಾರಂಭ ಆಗುತ್ತೆ. ಎದುರಾಳಿಗಳು ಅಥವಾ ಪಾರ್ಟ್ನರು ಮೋಸ ಮಾಡ್ತಕ್ಕಂಥ ಸನ್ನಿವೇಶಗಳು ಖಂಡಿತ ಬರುತ್ತೆ. Be careful. ಕುಂಭರಾಶಿ ಕುಂಭಲಗ್ನಕ್ಕೆ ಗ್ರಹಣ ಅಷ್ಟು ಉತ್ತಮತೆಯನ್ನು ಕೊಡಲ್ಲ, ಜಾಗರೂಕರಾಗಿರ್ತಕ್ಕಂಥದ್ದು ಬಹಳ ಮುಖ್ಯ. ಆದರೆ 12 ಮನಿ ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. I am not sure ಸಾಧ್ಯತೆ. ಸೂರ್ಯಶಾಂತಿ ಅಗತ್ಯವಾಗಿ ನೀವು ಸಹಿತವಾಗಿ ಮಾಡ್ಕೋಬೇಕು. ತಾಮ್ರದ ವಸ್ತುಗಳನ್ನು ದಾನ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಶಿವನ ಅಷ್ಟೋತ್ತರಗಳು, ರುದ್ರಾಭಿಷೇಕಗಳನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಗ್ರಹಣ ಮುಗಿದ ನಂತರ ರುದ್ರಾಭಿಷೇಕವನ್ನು ಮಾಡಿಸಿ ಗೋಧಿಯ ಪಾಯಸವನ್ನು ಹಂಚಿ ಖಂಡಿತ ಸಮಸ್ಯೆಯ ಪ್ರಮಾಣ ಕಡಿಮೆ ಆಗುತ್ತೆ. ಅಷ್ಟಮ ಸ್ಥಾನ ಗ್ರಹಣ, ಸಪ್ತಮಾಧಿಪತಿ ಆಗಿರ್ತಕ್ಕಂಥದ್ದು not at all good. ದಾಂಪತ್ಯದಲ್ಲಿ ವಿರಸತೆ, ಪಾರ್ಟ್ನರ್ಶಿಪ್ ಕ್ಯಾನ್ಸಲ್ ಆಗ್ಬೋದು. ಬಿ ಕೇರ್ಫುಲ್, ಜಾಗರೂಕರಾಗಿ ವರ್ತನೆ ಮಾಡಿ. ಕೊನೆಯಲ್ಲಿ ಮೀನರಾಶಿ. ಮೀನರಾಶಿ ಕೇಂದ್ರದಲ್ಲಿ ನಡೀತದೆ. ವ್ಯಾಪಾರ ವೃದ್ಧಿಯನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ನಿಮಗೆ ಶುಭ ಫಲ ಪ್ರಾಪ್ತಿ ಆಗ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ ಮೀನರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಕೇಂದ್ರಗತ ಆಗಿರೋದ್ರಿಂದ 6 ಅಧಿಪತಿ 7ರಲ್ಲಿ ಗ್ರಹಣಕ್ಕೊಳಗಾಗ್ತಕ್ಕಂಥದ್ದಿರುತ್ತೆ. ಒಂದು ಶುಭ ಫಲ, ಒಂದು ಅಶುಭ. ಅಂದರೆ ದಾಂಪತ್ಯದ ವಿರಸಗಳು ಕಾಣಿಸ್ಬೋದು ಅಥವಾ ವ್ಯಾಪಾರದಲ್ಲಿ ಒಂದಷ್ಟು ಸಮಸ್ಯೆಗಳು ಬರ್ಬೋದು. ಒಂದೊಂದು ಬೆನಿಫಿಟ್ ಇರುತ್ತೆ. ಕೇಂದ್ರಗತ ಆಗಿರೋದ್ರಿಂದ ನಿಮಗೆ ಹೊಸ ಆಲೋಚನೆಗಳು, ಹೊಸ ಕೆಲಸಕ್ಕೆ ಪ್ರಾಪ್ತಿಯಾಗ್ತಕ್ಕಂಥದ್ದು, ಇವೆಲ್ಲ ವಿಚಾರಗಳು ನಿಮಗೆ ಗ್ರಹಣ ಕಾಲದಲ್ಲಿ ಗ್ರಹಣದ ಸಂಭವದಲ್ಲಿರ್ತಕ್ಕಂಥದ್ದು ಇರುತ್ತೆ. ಸ್ನೇಹಿತರೆ, ಇಷ್ಟು ಗ್ರಹಣ ಕಾಲದ ಗೋಚಾರ ಫಲ ಅಂತ ನೋಡಿದ್ವಿ. ಅಂದರೆ ಗ್ರಹಣ ಆಗ್ತಕ್ಕಂಥದ್ದು ಮಹಾಲಯ ಅಮಾವಾಸ್ಯೆ. ಗ್ರಹಣ ಎಫೆಕ್ಟ್ ಕಡಿಮೆ ಇರ್ತದೆ ಅಂತ ನಾನು ಆಲ್ರೆಡಿ ಹೇಳಿದ್ದೇನೆ. ಇದು ಸೂರ್ಯ ಒಂದೇ ಆಗಿರೋದ್ರಿಂದ ಸಾಧ್ಯತೆಗಳನ್ನು ಎಕ್ಸ್ಪೆಕ್ಟ್ ಮಾಡ್ಕೋಬಹುದು. ಗೋಚಾರ ಟ್ರಾನ್ಸಿಟ್ ಆಗ್ತಕ್ಕಂಥದ್ದು ಮೇಲಾಗಿ ಸೂರ್ಯ ಸಿಂಹರಾಶಿಯಲ್ಲಿಲ್ಲ, ನೋಡ್ಕೊಳ್ಳಿ ಬೇಕಾದರೆ ಸೂರ್ಯ ಕನ್ಯಾ ರಾಶಿಯಲ್ಲಿದ್ದಾನೆ. ಆದರೂ ಗ್ರಹಣ ಕೇತುಗ್ರಸ್ತ ಸೂರ್ಯಗ್ರಹಣ ಅಂತ ಕೊಟ್ವಿ. ತುಂಬ ಭಯಭೀತರಾಗ್ತಕ್ಕಂಥದ್ದು ಬೇಡ. ಅಫ್ಕೋರ್ಸ್, ಯಾಕೆಂದರೆ ಗ್ರಹಣ ಎಫೆಕ್ಟ್ ಅಂತೂ ವೈಯಕ್ತಿಕವಾಗಿ ನಾವು ನೋಡ್ಕೋಬೋದು. ಮೇಲಾಗಿ ನಾನು ಮೊದಲೇ ಹೇಳಿದಾಗೆ ಹಬ್ಬ ಆಚರಣೆ ಅಗತ್ಯವಾಗಿ ತಲೆ ಕೆಡಿಸ್ಕೋಬೇಡಿ, ಧಾರಾಳವಾಗಿ ಹಬ್ಬ ಮಾಡ್ಬೋದು. ಗ್ರಹಣ ಗೋಚಾರ ಇಲ್ಲ, ಸಾಧ್ಯವಾದಷ್ಟು ಈ ಸರಳ ವಿಧಾನಗಳನ್ನು ಅನುಸರಣೆ ಮಾಡಿ. ಮಹಾಲಯ ಅಮಾವಾಸ್ಯೆ ಆಗಿರೋದ್ರಿಂದ ನಿಮಗೆ ಈ ಗ್ರಹಣದ ಎಫೆಕ್ಟ್ ಜೊತೆಗೆ ಪಿತೃದೋಷವಿದ್ದಲ್ಲಿ ಕಳ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯವಾಗಿ ವರ್ಕ್ ಮಾಡುತ್ತೆ. ಕೇವಲ ಗೋಧಿಯ ಪಾಯಸ, ಮಂತ್ರಗಳು, ನಾನು ಆಲ್ರೆಡಿ ನಿಮಗೆ ಮಂತ್ರಗಳನ್ನು ಕೊಟ್ಟಿದ್ದೇನೆ. ಆ ಮಂತ್ರಗಳನ್ನು ಹೇಳ್ಕೊಳ್ಳಿ, ಖಂಡಿತವಾಗಿ ನಿಮಗೆ ಶುಭ ಫಲ ಪ್ರಾಪ್ತಿಯಾಗುತ್ತೆ. ಆರೋಗ್ಯ ಮತ್ತೊಂದು ವಿಚಾರದಲ್ಲೂ ಕೂಡ ಶುಭತ್ವ ಇರುತ್ತೆ. ಒಂದು ಹ್ಯಾಂಡ್ ಹೋಲ್ಡಿಂಗ್ ಅಂದರೆ ದೇವರ ಆಶೀರ್ವಾದ ಸಿಗುತ್ತೆ. ಸರಳವಾಗಿ ತಿಳಿಸ್ಕೊಟ್ಟಿದ್ದೇನೆ. ನಮ್ಮ ಚಾನಲಿನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.